ಹಾಯ್ ಎಲ್ಲರಿಗೆ ನಮಸ್ಕಾರ. Welcome back to my YouTube channel friends. Especially ನನ್ನ ಯೂಟ್ಯೂಬ್ ಮೆಂಬರ್ಸಿಗೆ, ಫ್ಯಾಮಿಲಿ ಮೆಂಬರ್ಸಿಗೆ thank you so much. ನನಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದೀರಾ. ಹೊಸ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮ ಪ್ರೀತಿ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ product review ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಅಮೆಝಾನಿಂದ ಒಂದು ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೀನಿ. ಸೊ ಯಾವ ಪ್ರಾಡಕ್ಟು, ಏನು ಪ್ರೈಸು ಮತ್ತು ಹೇಗಿದೆ ಪ್ರಾಡಕ್ಟು ಎಲ್ಲನೂ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೆ ನೋಡಿ. ಹಾಗೆ ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೋಟಿಫಿಕೇಶನ್ನ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಮಾಡಿದ್ರು ಫಸ್ಟ್ ನಿಮಗೆ ಗೊತ್ತಾಗುತ್ತೆ. ಜಾಸ್ತಿ ನಾನು ಐಟಮ್ಸ್ನ ಅಮೆಝಾನ್ ಇಂದಾನೇ ಬುಕ್ ಮಾಡೋದು. ಯಾಕೆ ಅಂದರೆ ಇಲ್ಲಿ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿರುತ್ತೆ, ಪ್ರೈಸ್ ಕೂಡ ಕಮ್ಮಿ ಇರುತ್ತೆ, ಯಾವುದೇ ಮೋಸ ಇಲ್ಲ. ಸೊ ಅದಕ್ಕೆ ನಾನು any time Amazon. So unbox ಮಾಡ್ತಾ ಇದ್ದೀನಿ ಇವಾಗ ಇದ್ರೊಳಗಡೆ ಏನಿದೆ ಅಂತ. ನೀವಿಲ್ಲಿ ನೋಡ್ತಾ ಇರೋದು makeup storage box. ಸೊ ನೋಡ್ತಾ ಇದ್ದೀರಾ ಕಂಪ್ಲೀಟ್ ಆಗಿ ಹೇಗಿದೆ ಅಂತ. ಪ್ಲಾಸ್ಟಿಕ್ ಇಂದ ಮಾಡಿರೋದು, ತುಂಬಾನೇ ಥಿಕ್ ಆಗಿದೆ, ತುಂಬಾ ಚೆನ್ನಾಗಿದೆ. ಎಲ್ಲೂ ಟೊಳ್ಳು ಅಂತ ಅನ್ನಿಸ್ತಾ ಇಲ್ಲ, ತುಂಬಾ ಥಿಕ್ ಆಗಿದೆ. ಮಾಡಿರೋ ಶೇಪ್ ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ಇದರಲ್ಲಿ ಈ ಕಡೆ ಬಂದ್ರೆ ಇಲ್ಲಿ 3 ಕಂಪಾರ್ಟ್ಮೆಂಟ್ಸ್ ತರ ಬರುತ್ತೆ. ಇಲ್ಲಿ ಏನಾದರೂ ಚಿಕ್ಕ ಪುಟ್ಟದ್ ಇಟ್ಕೋಬಹುದು. ಆ್ಯಂಡ್ ಇಲ್ಲಿ ಸಿರಮ್ಸ್ ಆಗಿರ್ಬೋದು, ಫೌಂಡೇಶನ್, ಕನ್ಸೀಲರ್ ಎಲ್ಲಾನು ಇಟ್ಕೋಬೋದು, ಬ್ರಷಸ್ ಇಟ್ಕೊಬೋದು. ನಾನು ತೋರಿಸ್ಕೊಡ್ತೀನಿ ಎಲ್ಲಾನು ಇಟ್ಟು. ನನ್ನ ಹತ್ರ ಏನೇನು ಐಟಮ್ಸ್ ಇದೆ ಸದ್ಯಕ್ಕೆ ಇಲ್ಲಿ ಈ ಮನೆಯಲ್ಲಿ ಅಂತ. ಆ್ಯಂಡ್ ಇದರೊಳಗಡೆ ಚಿಕ್ಕ ಚಿಕ್ಕ ಡ್ರಾಯರ್ ಟೈಪ್ ಇದೆ. ಸೊ ಇದರೊಳಗಡೆ ನೀವು ಯಾವುದು ತುಂಬ ಧೂಳಾಗಬಾರ್ದು ಅಂತ ಅನ್ಕೋತೀರ ಅದನ್ನೆಲ್ಲ ಇಟ್ಕೋಬೋದು. ಎಸ್ಪೆಷಲಿ ಬ್ರಷಸ್ನ ಇಲ್ಲಿ ಇಟ್ಕೊಬೋದು. ಸೊ ಈ ಥರ open close, open close. So ಈ ಥರ ಇದೆ. ಓಕೆ, ನನಗೆ ಇದು ತುಂಬ ಇಷ್ಟ ಆಯಿತು, ವರ್ತ್ ಇದೆ. ನಾನು ಇದಕ್ಕೆ ಕೊಟ್ಟಿರೋ ಅಮೌಂಟ್ ಕೇವಲ 298 ರುಪೀಸ್, ನಿಯರ್ಲಿ 300 ರುಪೀಸ್ ಕೊಟ್ಟಿದ್ದೀನಿ. 300 ರುಪೀಸ್ಗೆ ವರ್ತ್ ಅಂತ ಹೇಳ್ಬೋದು.
ಸದ್ಯಕ್ಕೆ ಇಷ್ಟು ಐಟಮ್ಸ್ನ, ಇದೆಲ್ಲ ನಂದು ಬೇಸಿಕ್ ಐಟಮ್ಸು. ಇಷ್ಟು ಐಟಮ್ಸ್ ಎಲ್ಲ ಸ್ಟೋರೇಜ್ ಬಾಕ್ಸ್ ಒಳಗಡೆ ನಾನು ಇವಾಗ ಇಡಿಸ್ಬೇಕು. I shadow ಪ್ಯಾಲೆಟ್ಸ್ನ ತಗೊತೀನಿ. ಇಲ್ಲೆಲ್ಲೂ ಅಡ್ಜಸ್ಟ್ ಆಗ್ತಾ ಇಲ್ಲ ಚಿಕ್ಕದಿರೋದ್ರಿಂದ ಸ್ಟೋರೇಜ್ ಬಾಕ್ಸು. ಸೊ ಇಲ್ಲಿಗೆ ಅಡ್ಜಸ್ಟ್ ಆಗುತ್ತೆ. ಸೊ ಪ್ಯಾಲೆಟನ್ನ ಇಲ್ಲಿ ಇಟ್ಕೊತೀನಿ. ನೆಕ್ಸ್ಟು ಬ್ರಷಸ್ಸು. ಬ್ರಷಸ್ ಅಂತೂ ಈ ಬಾಕ್ಸಲ್ಲಿದ್ದರೆ ಆಗಲ್ಲ. ಸೊ ಇದನ್ನು ರಿಮೂವ್ ಮಾಡಿ ಇದನ್ನು ನಾನು ಈ ಬಾಕ್ಸ್ ಒಳಗಡೆ ಅಡ್ಜಸ್ಟ್ ಮಾಡ್ತೀನಿ. ಆಗ್ಬೋದು, ಆಗುತ್ತೆ. ಸೊ ಬ್ರಷಸ್ನ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇದ್ರ ಜೊತೆಗೆ ಬ್ಲೆಂಡರ್ ಇಟ್ಕೊತೀನಿ. ಬ್ಲೆಂಡರ್ನ ಇಲ್ಲಿ ಇಟ್ಕೊತೀನಿ. ಇದಾಗುತ್ತಾ? ಲ್ಯಾಶಸ್ ಕರ್ಲರ್ ಬೇಡ, ಕಂಜೆಸ್ಟೆಡ್ ಆಗುತ್ತೆ. ಸೊ ಇಲ್ಲಿ ಇಷ್ಟು ಸಾಕು ಒಂದು ಇದರಲ್ಲಿ. ನೆಕ್ಸ್ಟು ಈ ಬಾಕ್ಸಲ್ಲಿ ವೆಟ್ ವೈಪ್ಸ್ ಇಟ್ಕೊತೀನಿ. ವೆಟ್ ವೈಪ್ಸ್ ಆಗುತ್ತೆ. ನೆಕ್ಸ್ಟು ಸೀರಮ್ ಇಟ್ಕೋತೀನಿ. ಸಿರಮ್, ಆ್ಯಕ್ನಿ ಸಿರಮ್. ಆ್ಯಂಡ್ ಇದನ್ನು ಜಾಸ್ತಿ ಯೂಸ್ ಮಾಡಲ್ಲ, ಸೊ ಯಾವಾಗಲೂ ಒಂದು ಸರಿ ಯೂಸ್ ಮಾಡೋದು. ಲಿಪ್ ಪ್ಲಂಪರ್ ಅಂತ ಕರೀತಾರೆ ಇದು, ಲಿಪ್ ಪ್ಲಂಪರ್ ಇದು. ಸೊ ಅದನ್ನು ಇಟ್ಕೊತೀನಿ ಇಲ್ಲೇ. ನೆಕ್ಸ್ಟು ಇಲ್ಲಿ ರೆಕ್ಸೋನಾದು ಅಂಡರ್ ಆರ್ಮ್ಸ್ದು ಡಿಯೋಡ್ರೆಂಟ್ ಇಟ್ಕೊತೀನಿ. ಇಲ್ಲಿ ಅಷ್ಟು ಸಾಕು. ಓಕೆ, ಒಂದಾಯಿತು. ನೆಕ್ಸ್ಟ್ ನೀಟಾಗಿ ಕೂತ್ಕೊಂಡಿದೆ. ಈಗ ಉಳಿದಿರೋ ಸ್ಪೇಸಲ್ಲಿ ನಾನು ಆ್ಯಕ್ಚುಲಿ ಈ ಚಿಕ್ಕ ಸ್ಟೋರೇಜ್ ಬಾಕ್ಸಲ್ಲಿ ನಿಮ್ಗೆ ಗೊತ್ತಾಗ್ತಾ ಇದೆ ನನ್ನ ಕೈ ಇಟ್ಟರೆ ಎಷ್ಟು ಬರ್ತಾ ಇದೆ ಅಂತ. ಚಿಕ್ಕದು ಸ್ಟೋರೇಜ್ ಬಾಕ್ಸ್ ಇದು. ಸೊ ನಾನು ಇಲ್ಲಿಗೆ ಎಷ್ಟು ಚಿಕ್ಕ ಚಿಕ್ಕ ಐಟಮ್ಸ್ ಆಗುತ್ತೋ ಅದನ್ನೆಲ್ಲ ಇಲ್ಲಿ ಇಡೋಕ್ಕಾಗಲ್ಲ. ಸೊ ಚಿಕ್ಕದು ನನ್ನ ಹತ್ರ ಐಟಮ್ಸ್ ಏನಿದೆ ಅಷ್ಟು ಮಾತ್ರ ನಾನು ಇಟ್ಕೊತಾ ಇದ್ದೀನಿ.
ಇದೊಂದು ಶೀಟ್ ಮಾಸ್ಕ್ ಇದೆ. ಸೊ ಇದನ್ನು ಇಡೋಕೆ ಸ್ಪೇಸ್ ಕಮ್ಮಿ ಇದೆ, ಇಲ್ಲೇ ಅಡ್ಜಸ್ಟ್ ಆಗುತ್ತೆ ಇದು, ಇಲ್ಲಿ ಇಟ್ಕೋತೀನಿ. ನೆಕ್ಸ್ಟು ಕನ್ಸೀಲರ್ ಎಲ್ಲ ಇದೆಲ್ಲ ಮೇಲೆ ಇಟ್ಕೊಂಡ್ಬಿಡ್ತೀನಿ. ಕನ್ಸೀಲರು, ನನ್ನ ಲಿಪ್ಸ್ಟಿಕ್ಕು. ಆ್ಯಕ್ಚುಲಿ ಇದು ನನ್ನ ಫ್ರೆಂಡು ಹೇಮಾದು ಲಿಪ್ಸ್ಟಿಕ್ಕು, ಅವಳ ನೆನಪಿಗೋಸ್ಕರ ಇದು. ಸ್ಟ್ರೋಬ್ ಕ್ರೀಮ್, ಹಾಗೆ ಮಸ್ಕರ, ಲೈನರು ಡೈಲಿ ಯೂಸಿಗೆ ಬೇಕಲ್ಲ, ಸೊ ಅದಕ್ಕೆ ಪ್ಯಾಕ್ದು ಕಾಜಲ್, ಹಾಗೆ ಐಬ್ರೋ ಪೆನ್ಸಿಲ್. ನನಗೇನಿಲ್ಲ ಅಂದರೆ ಐಬ್ರೋ ಪೆನ್ಸಿಲ್ಲು ಹಾಗೆ ಲಿಪ್ಸ್ಟಿಕ್ ಇದ್ದರೆ ಸಾಕು. ಹಾಗೆ ಇದು ನನ್ನ ಪರ್ಫ್ಯೂಮ್, ಹಾಗೆ ಮಾಯಿಶ್ಚರೈಸರ್, ಟೋನರ್. ಟೋನರ್ ಆಗಲ್ಲ ಅನಿಸುತ್ತೆ, ಸುಮ್ಮನೆ ಎತ್ಕೊಂಡು ಆಗುತ್ತೆ. ಟೋನರ್, ಇದು ನನ್ನ ಐ ಡ್ರಾಪ್ಸ್. ಇದು ನಾನು ವಾಪಸ್ ಇಡ್ತೀನಿ, ಯಾಕಂದರೆ ಇದು ಕಣ್ಣಿಗೆ ಯೂಸ್ ಅಂದರೆ ಲ್ಯಾಶಸ್ಗೆ ಯೂಸ್ ಮಾಡೋದ್ರಿಂದ ಇದು ಧೂಳಾಗಬಾರ್ದು, ಅದಕ್ಕೆ ಇದು ಬೇಡ. ನೆಕ್ಸ್ಟು ನನ್ನ ಕ್ರೀಮ್ಸ್, ಎವ್ರಿ ಡೇ ಕ್ರೀಮ್ಸ್ ಇದೆಲ್ಲ. ಹಾಗೆ ಇದಂತೂ ಇರಲೇಬೇಕು ಚಳಿಗಾಲದಲ್ಲಿ, ವ್ಯಾಸ್ಲಿನ್. ಅಷ್ಟೇ, ಇಷ್ಟೇ ಆಗೋದು. ಸೊ ಇಷ್ಟು ಚಿಕ್ಕ ಸ್ಟೋರೇಜ್ ಬಾಕ್ಸಲ್ಲಿ ಇಷ್ಟು ಐಟಮ್ಸ್ನ ಇಟ್ಕೊಂಡಿದ್ದೀನಿ. ಚೆನ್ನಾಗಿದೆ, ಸಾಕು. 300 ರುಪೀಸ್ಗೆ ವರ್ತ್ ಇದೆ. ಇಲ್ಲಿ ಇನ್ನೊಂದು ಏನಾದರೂ ಇಟ್ಕೊಬೋದಿತ್ತು. ಚಿಕ್ಕ ಐಟಮ್ ಏನಿದೆ ನೋಡಿದ್ರಲ್ಲ ಎಲ್ಲರೂ, ಕೇವಲ 298 ರುಪೀಸ್ಗೆ ಎಷ್ಟು ಚೆನ್ನಾಗಿರೋದು ಸ್ಟೋರೇಜ್ ಬಾಕ್ಸ್ ಸಿಕ್ಕಿದೆ ನನಗೆ. ಪ್ಲಾಸ್ಟಿಕ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸೊ ನನ್ನ ಬೇಸಿಕ್ ಐಟಮ್ಸ್ನ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ತುಂಬ ದೊಡ್ಡ ದೊಡ್ಡದೆಲ್ಲ ಇಡೋಕ್ಕಾಗಲಿಲ್ಲ, ಚಿಕ್ಕದಿರೋದ್ರಿಂದ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Signing off Dayana, bye bye.